A1TV news ವೀಕ್ಷಕರಿಗೆ ಸ್ವಾಗತ. ಪಂಚಾಯಿತಿಯಲ್ಲಿ ಅಕ್ರಮ ನಡೆದಿದ್ರೆ ದಾಖಲೆ ಸಮೇತ ಬಿಡುಗಡೆಗೊಳಿಸಲಿ. ಅಂಕಲಮಡಗು ಭಾಸ್ಕರ್ ಮಾಡುತ್ತಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು. ಹೌದು ವೀಕ್ಷಕರೇ, ಪಂಚಾಯಿತಿಯಲ್ಲಿ ಅಕ್ರಮಗಳು ನಡೆದಿವೆ ಎಂದು ಅಪಪ್ರಚಾರ ಮಾಡಿ ಪಂಚಾಯಿತಿ ಹೆಸರು ಕೆಡಿಸಿ ಪ್ರತಿಭಟನೆ ಮಾಡಲು ಮುಂದಾದ ಅಂಕಾಲಮಡಗು ಭಾಸ್ಕರ್ ರೆಡ್ಡಿ ಮಾಡುತ್ತಿರುವ ಆರೋಪಗಳು ಸತ್ಯಕ್ಕೆ ದೂರವಾದದ್ದು ಎಂದು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆವಿ ಬೈರೆಡ್ಡಿ, ಉಪಾಧ್ಯಕ್ಷ ಎವಿ ಬೈರೆಡ್ಡಿ, ವಿಎಸ್ಎಸ್ಎನ್ ಅಧ್ಯಕ್ಷ ಎಆರ್ ಚೌಡಪ್ಪ ಹೇಳಿದರು. ಎಂದು ಚಿಂತಾಮಣಿ ತಾಲೂಕಿನ ಮುಂಗನಹಳ್ಳಿ ಹೋಬಳಿಯ ಕಡದನಮರಿ ಗ್ರಾಮ ಪಂಚಾಯಿತಿ ಎದುರುಗಡೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಭಾಸ್ಕರ್ ರೆಡ್ಡಿ ಪಂಚಾಯಿತಿ ಎದುರುಗಡೆ ಪ್ರತಿಭಟನೆ ಮಾಡುತ್ತೇನೆ ಎಂದು ಸುಳ್ಳು ಪ್ರಚಾರ ಮಾಡಿಕೊಂಡಿದ್ದಾನೆ. ಆದರೆ ಪಂಚಾಯಿತಿ ಎದುರುಗಡೆ ಯಾವುದೇ ಪ್ರತಿಭಟನೆ ಇಂದು ನಡೆದಿಲ್ಲ ಎಂದು ಹೇಳಿದ ಅವರು, ಪಂಚಾಯಿತಿಯಲ್ಲಿ ಕೆಲಸ ನಿರ್ವಹಿಸುವ ಅಧಿಕಾರಿಗಳು ಸಾರ್ವಜನಿಕರ ಕೆಲಸಕ್ಕಾಗಿ ಯಾರಿಂದಲೂ ಸಹ ಒಂದು ರೂಪಾಯಿ ಸಹ ಲಂಚ ಪಡೆದಿಲ್ಲ. ಲಂಚ ಪಡೆದಿರುವ ಬಗ್ಗೆ ಸಾಬೀತುಪಡಿಸಲಿ, ಪಂಚಾಯಿತಿಯಲ್ಲಿ ದಲ್ಲಾಳಿಗಳು ಇರುವುದನ್ನು ತೋರಿಸಲಿ, ಅವರ ವಿರುದ್ಧ ನಾವೇ ಖುದ್ದು ಮೇಲಾಧಿಕಾರಿಗಳಿಗೆ ದೂರು ಸಲ್ಲಿಸುತ್ತೇವೆ ಎಂದು ವಿವರಿಸಿದರು. ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನಾಂಗದ ಮೇಲೆ ಗಲಾಟೆ ಮಾಡುತ್ತಿದ್ದೇವೆ ಎಂದು ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತರುವಂತಹ ಮಾತುಗಳು ಹೇಳಿ ಗ್ರಾಮದಲ್ಲಿ ಅಶಾಂತಿ ಉಂಟು ಮಾಡುತ್ತಿದ್ದಾನೆ ಹಾಗೂ ಗ್ರಾಮ ಪಂಚಾಯಿತಿ ವ್ಯವಸ್ಥೆಯನ್ನ ಹಾಳು ಮಾಡಲು ಭಾಸ್ಕರ್ ರೆಡ್ಡಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹೋಗಿ ಪತ್ರಿಕಾಗೋಷ್ಠಿಗಳು ಮಾಡುವುದು ಈ ಕೂಡಲೇ ನಿಲ್ಲಿಸಬೇಕು. ಯಾವುದೇ ಪತ್ರಿಕಾಗೋಷ್ಠಿ ನಡೆಸಬೇಕಾದರೆ ದಾಖಲೆಗಳ ಸಮೇತ ನಡೆಸಲಿ ಎಂದು ದೂರಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಅನಿಲ್, ಕೆಸಿ ರೆಡ್ಡಪ್ಪ, ಶಿವ ಮಂಜುನಾಥ್ ರೆಡ್ಡಿ, ಭರತ್ ಕುಮಾರ್, ಶಿವಣ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಡದಮರಿ ಗ್ರಾಮ ಪಂಚಾಯತ್ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಅಂಕಾಲ್ಮಡುಗು ಭಾಸ್ಕರ್ ರೆಡ್ಡಿಯವರು ಈ ಸುಮಾರು ಎಲ್ಲ ಹಳ್ಳಿಗಳಲ್ಲಿ ಪ್ರಚಾರ ಮಾಡಿ ಗ್ರಾಮ ಪಂಚಾಯತಿ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿದ್ರು. ಅದಕ್ಕಾಗಿ ಸಾರ್ವಜನಿಕರು ನಾವಾಗಿ ಇಲ್ಲಿ ಬಂದು ಸೇರಿದ್ವಿ. ಆದರೆ ಯಾವುದೇ ಪ್ರತಿಭಟನೆ ಇಲ್ಲಿ ನಡೀಲಿಲ್ಲ. ತಮಗೂ ಸಹ ಮಾಹಿತಿ ಕೊಟ್ಟಿದ್ದಾರೆ, ಇವತ್ತು ಬೃಹತ್ ಪ್ರತಿಭಟನೆ ಇರ್ತದಂತೇಳಿ. ಆದರೆ ತಾವೂ ಬಂದಿದ್ದೀರಾ, ನಾವು ಇದ್ದೀವಿ. ಆದರೆ ಆತನೇನು ಆಪಾದನೆಗಳು ಮಾಡಿದಾರಲ್ಲ, ಸುಮಾರು 20-30 ಏನು ಜನಸಾಮಾನ್ಯರಿಗೆ ಇಲ್ಲಿ ವಿಪರೀತ ಲಂಚ ಕೇಳ್ತಿದ್ದಾರೆ ಅಂತೇಳಿ. ಇಷ್ಟು ಜನ ಇದ್ದಾರೆ, ಯಾರ ಹತ್ರ ಆದರೂ 1 ರೂಪಾಯಿ ಲಂಚ ಪಡೆದಿರ್ತಕ್ಕಂಥ ದಾಖಲೆ ಏನಾದರೂ ಇದೆಯಾ? ಮತ್ತು ಪರಿಶಿಷ್ಟ ಜಾತಿಯವರನ್ನು ಏನು ಗಲಾಟೆ ಮಾಡಿಸೋದು, ಇನ್ನೊಂದು ಇನ್ನೊಂದು ಮಾಡಿ ಏನು ಕಾನೂನಿನ ಸುವ್ಯವಸ್ಥೆ ಕೆಡಿಸ್ತಿದ್ದಾರೆ ಅಂತೇಳಿ ಅದೊಂದು ಆಪಾದನೆ ಮಾಡಿದ್ದಾನೆ. ಈಗ ಪರಿಶಿಷ್ಟ ಜಾತಿಯವರು ಎಲ್ಲ ಇಲ್ಲೇ ಇದ್ದಾರೆ, SC ST ಅವರು ಜನಾಂಗದವರು ಇಲ್ಲೇ ಇದ್ದಾರೆ. ಅದೇ ರೀತಿಯಾಗಿ ಚೌಡಪ್ಪನವ್ರ ಮೇಲೆ ಏನು ಆಸ್ತಿ ಲಪಟಾಯಿಸಿದ್ದಾರೆ, ಯಾವುದಾದ್ರೂ ಒಂದೇ ಒಂದು ದಾಖಲೆ ಇದ್ದರೆ ತೋರ್ಸಕ್ಕೆ ಹೇಳಿ. ಮತ್ತು ಚೌಡಪ್ಪನವರು ಅಂಕಾಲಮುಡುಗಲ್ಲಿ ಒಳ್ಳೆಯ ಒಂದು ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಅವರು ಅಂಥ ಕಚಡ ಕೆಲಸಗಳಿಗೆ ಹೋಗೋದಿಲ್ಲ. ಅವರೊಬ್ಬ ದೊಡ್ಡ ರೈತರವರು. ಒಂದು ವರ್ಷಕ್ಕೆ ಏನಿಲ್ಲ ಅಂತಂದ್ರೂ ಒಂದು 40-50 ಲಕ್ಷ ಸಂಪಾದನೆ ಮಾಡ್ತಕ್ಕಂಥ ಕೆಪಾಸಿಟಿ ಇರ್ತಕ್ಕಂಥವರು ಚೌಡಪ್ಪನವರು. ಇಂಥ ಕಚಡ ಕೆಲಸಗಳಿಗೆ ಕೈ ಹಾಕೋದಿಲ್ಲ. ಮತ್ತು ಅವ್ರು ಹೇಳ್ತಾನೆ, ಕಡದನಮರಿ ಪಂಚಾಯತಿಯಲ್ಲಿ ದಲ್ಲಾಳಿಗಿದಾರಂತೆ ವಸೂಲು ಮಾಡೋಕ್ಕೆ, ಯಾರೋ ಒಬ್ಬರಾದ್ರೂ ತೋರ್ಸಕ್ಕೆ ಹೇಳಿ, ಯಾರು ಕೊಡೋರು ಯಾರು, ಈಸ್ಕೊಳ್ಳೋರು ಯಾರು ಅಂತ. ಇನ್ನೊಂದು, ಆತನು ಇದುವರೆಗೂ 10 ವರ್ಷದಿಂದ ಗ್ರಾಮ ಪಂಚಾಯತಿಯಲ್ಲಿ ಇಂಥದ್ದು ಬೇಕು ಅಂತೇಳಿ ಒಂದೇ ಒಂದು ಅರ್ಜಿ ಕೊಟ್ಟಿಲ್ಲ. ಆತನೇನಾದರೂ ಒಂದು ಅರ್ಜಿ ಕೊಟ್ಟಿದ್ರೆ ಅವನು ದಾಖಲೆ ಸಮೇತ ನಿಮಗೆ ತೋರ್ಸಕ್ಕೆ ಹೇಳಿ. ಹಾಗಾಗಿ ಅವನ ಮೇಲೆ ನಮ್ಮ ಗ್ರಾಮ ಪಂಚಾಯತಿ ವ್ಯವಸ್ಥೆಯನ್ನು ಕೆಡಿಸೋದಕ್ಕೆ, ಹಾಳು ಮಾಡೋಕ್ಕೆ ಅವನು ಪ್ರಚಾರ ಮಾಡಿ ಸುಮ್ಮನೆ ಪೊಲೀಸ್ ಅವರಿಗೆ ನಿಮಗೆ ಎಲ್ಲ ಈ ಒಂದು ವಾರದಿಂದ ಕಾಟ ಕೊಟ್ಟಿದ್ದಾನೆ. ಅವನ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು ಅಂತೇಳಿ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ.
ಮತ್ತೆ ಇದು
W road
PW road ಒತ್ತುವರಿ ಮಾಡಿಕೊಟ್ಟಿದ್ದಾನೆ
ನೀವು ಮಾట్లాಡ್ತಾವ ಮಾట్లాಡ. ಅವನೇ
ಭಾಸ್ಕರ್ ಅಂತ ಅವನು. ಮತ್ತೆ ಒಂದು ನಮ್ಮ ಸಂಕ್ರಾಂತಿಗೆ ಹಬ್ಬ ಮಾಡ್ತೀವಿ, ಅದು ಕಾಟಮರಾಯನ ಗುಡಿ ಅಂತೀವಿ, ಅದನ್ನು ಕೆಡವು ಬಿಟ್ಟು ಹಾಳು ಮಾಡಿದ್ದಾನೆ.
ರೆಡಿಮೇಡ್ ಪ್ಯಾರಾಪಿಟ್ ಮೇಲೆ ಇಟ್ಟಿದ್ದಾರೆ.
ಹಾಂ,
ಮೋರಿ ಪ್ಯಾರಾಪಿಟ್ ಮೇಲೆ ಹಾಕಿದ್ದಾನೆ.
ರೋಡು
ಪ್ಯಾರಾಪಿಟ್ ಮೇಲೆ.
ಅದೆಲ್ಲ ಗುಡಿ ಬಿಚ್ಚಿಬಿಟ್ಟು ಆ ಜಾಗ ಅಕ್ಕೋರ್ ಮಾಡಕ್ಕೂ ಆ ಥರ ಮಾಡಿ ಅಲಸಲದ ಆರೋಪಗಳೆಲ್ಲ ಬೇರೆ ಊರ್ದವ್ರ ಮೇಲೆ ಹಾಕ್ತಾನೆ.
ಮೋರಿ ಮೇಲೆ ಹಾಕಿ
ಕೇಳಿ ಊರಿನ ಗ್ರಾಮ.
ಮನೆ ದೇವಸ್ಥಾನ ಪಕ್ಕದಲ್ಲಿ ಒಬ್ಬ ಮನೆ ಅವ್ರ ತಾತ ಮಾರ್ಬಿಟ್ಟಿದ್ದಾರೆ. ಆ ಇದು ಕಲ್ಯಾಣಿ ಅದರ ಅವ್ರ ಜಾಗ ಕೊಟ್ಟಿರುವವ್ರಿಗೆ ಜಾಗದಲ್ಲೇ ಇರುವುದು. ಅದನ್ನು ಬೇರೆ ಅವ್ರ ಮೇಲೆ ಅಪರಾಧನೆ ಮಾಡ್ತಾರೆ ಅವರು.
ಮತ್ತೆ ಹೇಳ್ತಾನೆ, ಆ ಊರಿಗೆ ಹಾಲನ್ ಡೈರಿ, ನಾನು ಅಧ್ಯಕ್ಷರಾಗಿದ್ದಾಗ ಆ ಊರಿನ ಗ್ರಾಮಸ್ಥರೆಲ್ಲ ಒಂದು ಅರ್ಜಿ ಕೊಟ್ಟಿದ್ರು, ಗ್ರಾಮ ಠಾಣೆಯಲ್ಲಿರ್ತಕ್ಕಂಥ ಒಂದು ಡೈರಿಗೆ ಜಾಗ ಬೇಕು ಅಂತೇಳಿ. ಅದನ್ನು ಕಾನೂನುಬದ್ಧವಾಗಿ ನಾವು ಅದನ್ನು ಮಂಜೂರು ಮಾಡಿಕೊಟ್ಟು ಅಲ್ಲಿ ಡೈರಿ ಕಟ್ಟಿದ್ದಾರೆ. ಆ ಸಾರ್ವಜನಿಕರಿಗೆ ಉಪಯೋಗ ಆಗ್ತಾ ಇದೆ. ಅವ್ರು ಯಾರೂ ಏನು ಈ ರೀತಿ ತೊಂದರೆ ಆಗಿದೆ ಅಂತೇಳಿ ಗ್ರಾಮ ಪಂಚಾಯತಿಗಾಗಲಿ ಯಾರಿಗೇ ಆಗಲಿ ಅರ್ಜಿ ಕೊಟ್ಟಿಲ್ಲ. ಈ ರೀತಿ ಸುಳ್ಳು ಆಪಾದನೆಗಳನ್ನು ಮಾಡಿ ಈ ಪಂಚಾಯತಿಗೆ ಕೆಟ್ಟ ಹೆಸರು ತರಬೇಕು ಅಂತೇಳಿ, ಆತ ತಾನೇನೋ ದೊಡ್ಡ ಲೀಡರ್ ಆಗಬೇಕು ಅಂತೇಳಿ. ಈಗಾಗಲೇ ನಿಮಗೂ ಗೊತ್ತಿದೆ, ಮೊನ್ನೆ MP ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ಕನಕಪುರ ಮತ್ತು ಚಿಕ್ಕಬಳ್ಳಾಪುರ ಎರಡೂ ಕಾನ್ಸ್ಟಿಟ್ಯೂನ್ಸಿಗೆ ಅವನು ಅಭ್ಯರ್ಥಿಯಾಗಿದ್ದ.
ಬೆಂಗಳೂರು ಉತ್ತರ, ಬೆಂಗಳೂರು ಉತ್ತರ,
ಆತನಿಗೆ ಎಷ್ಟು, ಬೆಂಗಳೂರು ಉತ್ತರ, ಆತನಿಗೆ ಎಷ್ಟು ಓಟ್ ಬಿದ್ದಿದೆ.
ಬೆಂಗಳೂರು ಉತ್ತರ ಮತ್ತೆ ಚಿಕ್ಕಬಳ್ಳಾಪುರ.
ಮತ್ತೆ ಚಿಂತಾಮಣಿ ತಾಲೂಕಲ್ಲಿ 2018ರಲ್ಲಿ ಆತನು ಏನು MLA ಆಗಿ ವಿಧಾನಸಭೆಗೆ ಆಯ್ಕೆ ಆಗಬೇಕು ಅಂತೇಳಿ ಭಾರಿ ಪ್ರಚಾರ ಮಾಡ್ದ.
MLA
ಆತನು ಸುಮ್ಮನೆ ಸುಳ್ಳು ನಾಟಕ ಆಡ್ಕೊಂಡು ಏನಾದರೂ ರೋಲ್ ಕಾಲ್.
ಅದು ಬಿಟ್ಟು ಪಂಚಾಯಿತಿಗೆ
ಅದು ಬಿಟ್ಟು ಇದೇ ಗ್ರಾಮ ಪಂಚಾಯತಿಯಲ್ಲಿ ನಮ್ಮೂರು
ಮತ್ತೆ ಅವನು, ನಾನು
ಅಂಕಾಲಮಡುಗು ರಾಯಪಲ್ಲಿ ಎರಡು ಕಡೆನೂ ಮೆಂಬರ್ಗೂ ನಿಂತಿದ್ರು.
ಎರಡು ಕಡೆ ಸ್ವತಂತ್ರ ಅಭ್ಯರ್ಥಿಯಾಗಿ
ಅವರು ಎಷ್ಟು ಓಟ್ ಬಿದ್ದಿತ್ತೋ ಅವ್ರಿಗೆ ಗೊತ್ತು.
ಕನಿಷ್ಠ ಪಕ್ಷ 20 ಓಟ್ ಬಿದ್ದಿಲ್ಲ.
11 ಓಟು.
ಇವತ್ತು ನಾನು ದೊಡ್ಡ ಪ್ರತಿಭಟನೆ ಮಾಡ್ತೀನಿ, ಸಾವಿರಾರು ಜನ ಬರ್ತಾರೆ ಅಂತೇಳಿ ಅವನ ಹೇಳಿಕೆಗಳನ್ನು ಕೊಟ್ಟಿದ್ದ. ಆತನೇ ಪತ್ತೆ ಇಲ್ಲ ಇವಾಗ.
ದಯವಿಟ್ಟು ಆತನು ಇನ್ನೊಂದು ಸಾರಿ ಪ್ರೆಸ್ ಮೀಟ್ ಮಾಡಕ್ಕೆ ಬಂದರೆ ತಾವು ಅದನ್ನು ಸಂಪೂರ್ಣವಾಗಿ ಏನು ಅವನು ಏನೇನು ಆಪಾದನೆಗಳು ಮಾಡಿದಾನೋ ಒಂದೊಂದಾಗಿ ಅವನನ್ನು ಕೇಳಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ನೀವು ಬಂದು ನೋಡಿದ್ರೆ
ಪ್ರತಿಭಟನೆ ಮಾಡಕ್ಕೆ ಜನನೇ ಇಲ್ಲ.
ಯಾರು ಬರಲ್ಲ ಸರ್ ಇಲ್ಲಿ ಪ್ರತಿಭಟನೆ ಮಾಡಕ್ ಜನ ಇಲ್ಲ.
ನಮ್ಮ ಮೇಲೆ ಯಾವುದೇ ರೀತಿಯಾದಂಥ ಆಪಾದನೆಗಳಿಲ್ಲ. ಯಾವ್ದಾದ್ರು ಒಂದು ಆಪಾದನೆ ಇದ್ರೆ ಮಾಡಕ್ಕೆ ಕೇಳಿ ಪರ ಇಲ್ಲ, ಇನ್ನೊಂದು ಡೇಟ್ ತಗೊಳಕ್ ಕೇಳಿ ಪರ ಇಲ್ಲ.
ಇವಾಗಲೂ ಕರೀರಿ, ಜನರೇ ಬರ್ತಾ ಇದ್ರು ಅಪಾದನೆಗಳಿದ್ರೆ.
ಇಲ್ಲ ನಾವು ಏನು ಡಿಬೇಟ್ ಮಾಡೋಣ, ಪತ್ರಿಕಾ ಮಾಧ್ಯಮದವರೆಲ್ಲ ಬಂದು ಚಿಂತಾಮಣಿಯಲ್ಲಿ ಏನು ಪತ್ರಕರ್ತರ ಸಂಘದಲ್ಲಿ ನಾವು ಡಿಬೇಟ್ ಮಾಡೋಣ, ನಾವು ಅಲ್ಲೇ ಬರ್ತೀವಿ, ಆತನ್ನು ಅಲ್ಲೇ ಕರೆಸ್ರಿ, ಪರ ಇಲ್ಲ.
ನಿಮ್ಮ ಪತ್ರಕರ್ತರ ಭವನಕ್ಕೆ ಬರ್ತೀವಿ. ಈ ಕಡೆ ಬಂದು ಎಲ್ಲ ಸುಳ್ಳು ಆರೋಪಗಳೆಲ್ಲ ಮಾಡಿಕೊಂಡು ರೈತರ ಮೇಲೆ ಸದುಮ್ಗೆ ಹೋಗೋ ದಾರಿ PWD road ಮುಚ್ಚಿದ್ದಾರೆ.
ಕಾಲುದಾರಿ
ಈಗ ಮತ್ತೆ ಬಂದು ನೋಡಿ, ಇವಾಗೆ ಬಂದು ನೋಡಿ, ಒಂದು 4 ಲೋಡ್ ನಿನ್ನೆ ಮೊನ್ನೆ ಬಿಟ್ಟಿದ್ದಾರೆ. ಎಲ್ಲರಿಗೂ ತೊಂದರೆ ಆಗ್ತಾ ಇದೆ ಸಾರ್ವಜನಿಕರಿಗೆ.
ಸೇಮ್ ಈ ರೋಡ್
ಮತ್ತು ಪುರಾತನ ಕಾಲದಿಂದಲೂ ನಮ್ಮ ಅಂಕಾಲಮಡುಗು ಗ್ರಾಮದಿಂದ ಸದುಮ್ಗೆ ಕಾಲುದಾರಿ ಹೋಗ್ತಾ ಇದೆ. ಕಾಲುದಾರಿಯನ್ನು ಮುಚ್ಚಿ 8 ಅಡಿ ಸುಮಾರು ದಾರಿ ಅಲ್ಲಿ ಒಂದು ಗುಂಡಿ ತೆಗೆದುಬಿಟ್ಟು ಸಾರ್ವಜನಿಕರಿಗೆಲ್ಲ ಜಮೀನಿಗೆ ಹೋಗೋರಿಗೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ. ಮತ್ತು ಊರಿನಲ್ಲಿ ಅಂಕಾಲಮ್ಮ ದೇವಸ್ಥಾನ ಇತ್ತು. ಅಂಕಾಲಮ್ಮ ದೇವಸ್ಥಾನ ಕೆಡವಿ ಊರಲ್ಲಿರೋ ಜನರ ಹತ್ರ ದುಡ್ಡೆಲ್ಲ ವಸೂಲಿ ಕಲೆಕ್ಟ್ ಮಾಡಿ ಯಾರು ಕೊಡಲಿಲ್ಲ ಅಂದರೆ ಅವ್ರ ಮೇಲೆ ಈ ಥರ ಆರೋಪ ಮಾಡೋದು, ಅವ್ರ ಮೇಲೆ ಸುಳ್ಳುಗಳು ಹೇಳೋದು, ನಾನು ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳೋದು.
ದುಡ್ಡೆಲ್ಲ ವಸೂಲಿ
ನಾವು ಮರ್ಯಾದಸ್ಥವಾಗಿ ನಮ್ಮ ಜಮೀನಿನಲ್ಲಿ ಕೆಲಸ ಮಾಡೋರಿಗೆ ತೊಂದರೆ ಕೊಡೋದು, ಈ ಥರ ಮಾಡ್ತಾ ಇದ್ದಾರೆ. ಅವರ ಬಗ್ಗೆ ಸ್ವಲ್ಪ ಕೇಳಿ, ಊರಿನಲ್ಲಿ ಬಂದು ವಿಚಾರಿಸಿ ಕೇಳಿ, ಯಾರು ಮೋಸಗಾರರು ಯಾರು ಒಳ್ಳೆಯವರು ಅಂತ ನೀವೇ ತಿಳಿಸಿ ಡಿಸೈಡ್.
ಊರಲ್ಲಿ ಬಂದು ಕೇಳಿ, ಯಾರಾದ್ರೂ ಅವ್ರು ಒಳ್ಳೆ ಕೆಲಸ ಮಾಡಿದ್ರೆ ಸರೋಗ್ತೈತೆ.
ಬ್ಲಾಕ್ ಮೇಲ್ ಮಾಡೋ ಸರ್ ಈ ತರ.
ಹಾಂ.
ರೋಡ್ ಮಾಡಿ.
ಭಾಸ್ಕರ್ ಅಂತಕ್ಕಂಥವನು ಈಗಾಗಲೇ ಚಿಕ್ಕಬಳ್ಳಾಪುರದಲ್ಲಿ ಪ್ರೆಸ್ ಮೀಟ್ ಮಾಡಿದ್ದ, ಚೌಡಪ್ಪನವ್ರ ಮೇಲೆ ಗಂಭೀರವಾದಂಥ ಆರೋಪವನ್ನು ಮಾಡಿದ್ದ. ಅದನ್ನು ನಾವು ಕೋರ್ಟ್ ಮುಖಾಂತರ ಅವನಿಗೆ ನೋಟಿಸ್ ಕಳಿಸಿದ್ರೆ ಅದನ್ನು ಸ್ವೀಕರಿಸಿಲ್ಲ ಅವನು.